ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಒಳ್ಳೆ ಸಿನಿಮಾನ ಕೊಟ್ಟಿದ್ರೆ ಇಂಡಸ್ಟ್ರಿಗೆ, ಆಮೇಲೆ ಒಂದು ಒಳ್ಳೆ ನೇಮ್ ಮಾಡ್ತಾರೆ ಸಿನಿಮಾ.
Thank you, thank you.
ಸೊ ಈ ಸಕ್ಸಸ್ ನೀವು ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ, ನೀವೇನು ಹೇಳ್ತೀರಾ?
ಎಲ್ಲ ಜನನೂ ಇಷ್ಟಪಟ್ಟು ಅವ್ರು ಒಳ್ಳೆ ಸಿನಿಮಾ ಅಂತ ಹೇಳಿದ್ರೆ ಅದು ನನಗೂ ಸಂತೋಷ, ಜನಕ್ಕೆ ಸಂತೋಷ ಆಗಿದೆ ಅಂದರೆ ನಮಗೂ ಸಂತೋಷ.
ಮೇಡಮ್, ಸಕ್ಸಸ್ಸನ್ನು ಯಾವ ರೀತಿ ರಿಸೀವ್ ಮಾಡ್ ಅಂದರೆ ಕನ್ಸಿಡರ್ ಮಾಡ್ತೀರಾ? ಮೀನ್ಸ್ ಜನ ಒಪ್ಕೊಂಡಿದ್ರು ಅಂತನಾ, ಅಥವಾ ಒಳ್ಳೆ ಸಿನಿಮಾ ಅಂತನಾ, ಅಥವಾ ಕಲೆಕ್ಷನ್ ವೈಸ್ ಯಾವ ರೀತಿ?
ಎಲ್ಲ ರೀತಿನಲ್ಲೂ ಎಲ್ಲ ರೀತಿನಲ್ಲೂ ಜನ ಸಿನಿಮಾ ಚೆನ್ನಾಗಿದೆ ಅಂದರೆ ಒಂದು ಕಮರ್ಷಿಯಲ್ ಸಿನಿಮಾನೇ ಮತ್ತೆ ಮತ್ತೆ ಜನ ಥಿಯೇಟ್ರಿಗೆ ಹೋಗೋದು. ಜನ ಥಿಯೇಟ್ರಿಗೆ ಹೋದರೆ ನಾಲ್ಕು ರೂಪಾಯಿ ಬರುತ್ತೆ. ಸೊ ಎಲ್ಲವೂ ಮುಖ್ಯ, ಎಲ್ಲವೂ ಒಂದು ಚೈನ್ ಲಿಂಕ್ ಅಲ್ಲ. ಹಾಂ, ಅಫಿಷಿಯಲ್ ಪೇಜ್ ಅಲ್ಲ ಅವ್ರದ್ದು, ಡಿ ಕಂಪನಿ ಅನ್ನೋದು ಅವ್ರ ಅವರ ಫ್ಯಾನ್ಸ್ ಅವರ ಒಂದು ಪೇಜ್.
ಅಫಿಷಿಯಲ್ ಪೇಜ್ ಇದೆಯಾ? ಓಕೆ ಫೈನ್.
ಹಾಂ ಹಾಂ
ಅದರಲ್ಲಿ ಒಂದು ಅನೌನ್ಸ್ ಆಗಿದೆ, ನಲ್ವತ್ತು ಕೋಟಿಗೂ ಅಧಿಕ ಹೆಚ್ಚು ಕಲೆಕ್ಷನ್ ಮಾಡಿದೆ. ಇದನ್ನು ಒಪ್ಕೊಳ್ತೀರಾ?
ನನಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅದು ನನ್ನ ಆಡಿಟರ್ಸ್ ನೋಡಬೇಕು. ನಾನು ಹೇಗೆ ಹೇಳಿ, ಇನ್ನೂ ಆಗ್ತಾ ಇದೆ. ಈಗ ನಾನು ಏನೇನೋ ಬಾಯಿಗೆ ಬಂದಂಗೆ ಮಾತಾಡೋಕ್ಕಾಗತ್ತಾ? darshan ಸರು ಈಗಲೇ ಹೇಳಿದ್ರು, ಬಾಯಿಗೆ ಬಂದಂಗೆ ಇಷ್ಟ ಬಂದಂಗೆ ಮಾತಾಡೋಕ್ಕಾಗೋದಿಲ್ಲ, ಮಾತಾಡಿದ್ರೆ ಅದಕ್ಕೊಂದು ತೂಕ ಇರಬೇಕು ಅಲ್ವಾ? ಇನ್ನೂ ನಡೀತಾ ಇದೆ ಶೋಸು.
ಅಫಿಷಿಯಲ್ ಆಗಿ
ಅಫಿಷಿಯಲಾಗಿ ಹೆಂಗೆ ಹೇಳೋಕ್ಕಾಗತ್ತೆ? ಬಾಯಿಗೆ ಬಂದಂಗೆ ಹೇಳೋಕ್ಕಾಗತ್ತಾ? ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೊಂದು ವ್ಯಾಲ್ಯೂ ಬೇಕಲ್ವಾ?
ಅವರು ಅಫಿಷಿಯಲ್ ಆಗಿ ಅವರು ಏನು
ಅಫಿಷಿಯಲ್ ಆಗಿ ನಾನು ಆ್ಯಸ್ ಎ ಪ್ರೊಡ್ಯೂಸರ್ ಟ್ವೀಟ್ ಮಾಡಿದ್ರೆ ಮಾತ್ರ ಅಫಿಷಿಯಲ್ ಆಗುತ್ತೆ. ಯಾರೇ ಇನ್ನೇನೇ ಟ್ವೀಟ್ ಮಾಡಿದ್ರು ಅಫಿಷಿಯಲ್ ಆಗಲ್ಲ. It becomes unofficial, it is all hearsay. And ಅವರೆಲ್ಲರೂ ಯಾರೇ ಏನೇ ಮಾಡಿದ್ರು ಅದು ಪ್ರೀತಿಯಿಂದ. ಅವ್ರು ಥಿಯೇಟರ್ಸಲ್ಲಿ ನೋಡಿರ್ತಾರೆ. ನಾವು ಸುರೇಶ್ ಅವ್ರು ಮಾತಾಡೋವಾಗ ಹೇಳಿದ್ರು, ನರ್ತಕಿಗೆ ಹೋಗಿರ್ಬೋದು ಅಥವಾ ಮತ್ತೊಂದು ಥಿಯೇಟ್ರಿಗೆ ಹೋಗಿರ್ಬೋದು, ಅಷ್ಟು ಪಾಸಿಟಿವ್ ಆಗಿ ಜನ ರಿಯಾಕ್ಟ್ ಮಾಡ್ತಾರೆ. ಒಂದು ಖುಷಿ ಇರುತ್ತೆ, ಓ ಇಷ್ಟಿರ್ಬೋದು ಅನ್ನೋ ಊಹಾಪೋಹಗಳಿರುತ್ತೆ. ಜನರ ರಿಯಾಕ್ಷನ್ ತುಂಬ ಮುಖ್ಯ. ಏನು ಬರತ್ತೆ, ಹಣ ಬರತ್ತೆ ಬರುತ್ತೆ, ಫೈನ್, ಮತ್ತೊಂದು ಸಿನಿಮಾ ಮಾಡ್ತೀವಿ, ಬರೋದು ಮತ್ತೆ ಇಲ್ಲೇ ಆಗ್ತೀವಲ್ಲ. Let us all celebrate.